ಸಖತ್ತಾಗಿದೆ ಸರ್. ಇನ್ನು ಇಂಟ್ರೋಲ್ಲು ಎಕ್ಸೈಟಿಂಗ್ ಆಗಿದೆ. ಇಂಟ್ರೋಲ್ ಬ್ಲಾಕ್ ಮಾತ್ರ ಆಸಮ್.
ಇಲ್ಲಿವರೆಗೆ ಅರ್ಧದವರೆಗೂ ಹೇಗಿದೆ?
ಫುಲ್ ಅರ್ಧದವ್ರು ಅಂದರೆ ಆ ಕಾಡಿಂದೆಲ್ಲ ತೋರಿಸ್ತಾ ಇದ್ದಾರೆ. ಆದರೆ ನೀವು ಎಕ್ಸ್ಪೆಕ್ಟ್ ಮಾಡಿರೋದಕ್ಕಿಂತ ಹೆಚ್ಚಾಗಿದೆ ಇಂಟ್ರೋಲ್ ತನಕ. ಇನ್ನೂ ನೋಡಬೇಕು.
First half okay, second half ನೋಡಬೇಕು
ಸರ್. ಇನ್ನು ಇಂಟರ್ವಲ್ ಸರಾಗಿದೆ.
Crazy crazy first half.
ತುಂಬ ಚೆನ್ನಾಗಿದೆ. ಫಸ್ಟ್ಗಿನ ಚೆನ್ನಾಗಿ ತೆಗೆದಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ, ನೋಡಿದ್ದೀವಿ. ಅವ್ರದ್ದು ಅಟ್ಯಾಕು ಫೈನು, ಅಯ್ಯೋ ಅಮೇಝಿಂಗ್.
ರಿವೀಲ್ ಮಾಡೋದು ಬೇಡ, ಮಸ್ತಾಗೈತೆ ಫಸ್ಟ್ ಹಾಫ್, ಬಂದು ನೋಡ್ರಿ ಎಲ್ಲರೂ.
ಸರ್, ತುಂಬ ಚೆನ್ನಾಗಿದೆ ಫಸ್ಟ್ ಹಾಫು. ಸೆಕೆಂಡ್ ಹಾಫ್ ನೋಡೋಣ. ಎಕ್ಸ್ಪೆಕ್ಟೇಷನ್ ಇನ್ನೂ ತುಂಬ ಜಾಸ್ತಿ ಇದೆ. ಸೊ ನೋಡೋಣ ಸೆಕೆಂಡ್ ಹಾಫ್. ಫಸ್ಟ್ ಹಾಫ್ ಮಾತ್ರ ರೀಚ್ ಆಗಿದೆ ಸರ್, ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಷನ್ ಸೀನ್ಸ್ ಎಲ್ಲ. ಸೊ ಸೆಕೆಂಡ್ ಹಾಫ್ ನೋಡೋಣ.
ಚೆನ್ನಾಗಿದೆ ಸರ್, ಫಸ್ಟ್ ಹಾಫ್ ಚೆನ್ನಾಗಿದೆ. ಹಾಂ, ತುಂಬ ಚೆನ್ನಾಗಿದೆ.
ಸರಿಯಾಗಿದೆ.
ಸೂಪರ್ ಸೂಪರ್ ಸೂಪರ್, ಸಖತ್ತಾಗಿದೆ.
ಸೂಪರ್ ಇದೆ ಸರ್, ಸೂಪರ್ ಸೂಪರ್ ಸೂಪರ್.
ಚೆನ್ನಾಗಿದೆ. ನೋಡೋಣ ಸೆಕೆಂಡ್ ಹಾಫ್ ಹೆಂಗೆ ಆಗುತ್ತೆ ಅಂತ. ಬಟ್ ಚೆನ್ನಾಗಿ ಇಂಟ್ರೊಡಕ್ಷನ್.
ಫಸ್ಟ್ ಹಾಫ್ ಇಷ್ಟ ಆಯ್ತಾ? ಫಸ್ಟ್ ಹಾಫ್ ಇಷ್ಟ ಆಯ್ತಾ?
ಹಾಂ, ಇಷ್ಟ ಆಯಿತು. ಸ್ಟೋರಿ ಚೆನ್ನಾಗಿ ತಗೊಂಡೋಗಿದ್ದಾರೆ. ನೋಡೋಣ ಸೆಕೆಂಡ್ ಹಾಫ್ ಅಂತ ಏನು ಮಿಸ್ಟ್ರಿ ಅಂತ ಇರುತ್ತೆ, ನೋಡೋಣ.
ಸರ್, ಫಸ್ಟ್ ಹಾಫ್ ಚೆನ್ನಾಗಿದೆ, ಇನ್ನು ನೆಕ್ಸ್ಟ್
ಸಖತ್ತಾಗಿದೆ, ಇಂಟರ್ವಲ್ ಸಾಕಾಗಿದೆ. ಸೂಪರ್ ಚಿಂದಿ ಮೂವಿ.
ಏನನ್ನಿಸ್ತು first half?
Super acting, super music, super ಹುಲಿ ಎಂಟ್ರಿ ಸೂಪರ್.
ನಾಳೆ ಇನ್ನೊಂದು ಸ್ವಲ್ಪ ಬರ್ಬೇಕಣ್ಣ. 10 ಗಂಟೆ ಶೋಗೆ ಬುಕ್ ಮಾಡಿದ್ದೀನಿ. ಪ್ರೀಮಿಯರ್ ಶೋ ಅಂದ್ಬಿಟ್ಟು ಇವತ್ತು ಬಂದಿದ್ದೀನಿ ಅಣ್ಣ.
ಏನು ಇಷ್ಟ ಆಯ್ತು ಸರ್?
ಅಣ್ಣ, ಮೂವಿನೇ ಇಷ್ಟ ಆಯ್ತು. ಏನು ಇಷ್ಟ ಅಂತ ಹೇಳಿ ಅಣ್ಣ, ಮೂವಿನೇ ಇಷ್ಟ ಅಣ್ಣ. ಮಸ್ತಾಗೈತೆ ಮೂವಿ. ಇನ್ನೊಂದ್ಸಲ ನಾಳೆ 10 ಫಸ್ಟ್ ಹಾಫ್ಗಿಂತ ಫಸ್ಟ್ ಹಾಫು ಮಸ್ತಾಗೈತೆ ಸರ್.
ಫಸ್ಟ್ ಹಾಫ್ಗಿಂತ ಚೆನ್ನಾಗಿದೆಯಾ?
ಸೆಕೆಂಡ್ ಹಾಫ್ ನೋಡ್ಬೇಕೀಗ ಯಾವ ಥರ ಇರುತ್ತೆ ಅಂತ. I am waiting.
First half ಚೆನ್ನಾಗಿದೆ, ಸೆಕೆಂಡ್ ಹಾಫ್ ಹೆಂಗಿದೆ ಅಂತ ನೋಡಬೇಕು.
ಫಸ್ಟ್ ಹಾಫಲ್ಲಿ ಏನೇನು ಇಷ್ಟ ಆಯ್ತು ಸರ್?
ಫೈಟ್ ಚೆನ್ನಾಗಿದೆ ಬಟ್.